ಇಸ್ರೇಲ್ನಿಂದ ಕನ್ನಡಿಗರು ವಾಪಸ್ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಈ ವೇಳೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ನಟರಾಜ್ ಗೌಡ ಇಸ್ರೇಲ್ನಲ್ಲಿ ನಡೆದ ಅವ್ಯವಸ್ಥೆ ಬಗ್ಗೆ ಮಾತನಾಡಿದ್ದಾರೆ. ಅಧ್ಯಯನಕ್ಕೆ ಎಂದು 7ರಂದು ಇಸ್ರೇಲ್ಗೆ ತೆರಳಿದ್ದೆವು. ಅಧ್ಯಯನ ಎಲ್ಲ ಮುಗಿಸಿ ವಾಪಸ್ ನಾಳೆ ಹೋಗಬೇಕು ಎಂದ್ಕೊಂಡಾಗ ಯುದ್ಧ ಪ್ರಾರಂಭವಾಯಿತು. ಯುದ್ಧದ ಭೀಕರತೆ ಬಹಳ ಜೋರಾಗಿತ್ತು. ಬಂಕರ್ನಲ್ಲಿ ಬಿಸ್ಕತ್ತು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿತ್ತು. ನಮ್ಮ ಜೊತೆಯಲ್ಲಿ ಅಲ್ಲಿನ ಪ್ರತಿನಿಧಿಗಳು ಇದ್ರು ಅಂತ ಹೇಳಿಕೆ ಒಂದನ್ನ ನೀಡಿದ್ದಾರೆ.
ನಾವು ಇಲ್ಲಿ 13ನೇ ತಾರೀಕು ಬೆಳಗ್ಗೆ ನಾವು ಇಸ್ರೇಲಿಂದ ಫ್ಲೈಟ್ ಹತ್ತಬೇಕಾಗಿತ್ತು. ಆದರೆ 12ನೇ ತಾರೀಕು ರಾತ್ರಿನೇ ಇದು ಒಂದು ಯುದ್ಧ ಘೋಷಣೆಯಾಗಿ ಎಮರ್ಜೆನ್ಸಿ ಡಿಕ್ಲೇರ್ ಆದ್ರಿಂದ ನಾವಲ್ಲಿ ಸಿಕ್ಕಾಕೊಂಡ್ವಿ. ಆತಂಕ ಇತ್ತು. ಮಿಸೈಲ್ಸ್ ಫೈರ್ ಆಗ್ತಾ ಇದ್ದು, ಸೈರನ್ ಬರ್ತಿತ್ತು, ಸೌಂಡ್ ಬರ್ತಿತ್ತು, ಮಿಸೈಲ್ಸ್ಗಳು ಕಾಣಿಸ್ತಿತ್ತು ನಮಗೂ. ಆದರೆ ನಮಗೆ ಅಲ್ಲಿ ಸೇಫ್ಟಿ ಇತ್ತು. ನಾವಿದ್ದಿದ್ದು ಐಷಾರಾಮಿ ಹೋಟ್ಲಲ್ಲಿ. ನಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ರು, ಒಳ್ಳೆ ಸ್ಟೇಯಿಂಗ್ ಕೊಟ್ಟಿದ್ರು. ಅದರ ಕೆಳಗಡೆ ಬಂಕರ್ ಇರ್ತಿತ್ತು. ನಾವೆಲ್ಲ ಬಂಕರ್ಗೆ ಹೋಗಿ ಸೇರ್ಕೋಬೇಕಾಗಿತ್ತು. ಸೈರನ್ ನಿಂತ ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಮೇಲೆ ಬರ್ಬೇಕು. ದಿನಕ್ಕೆ ಐದಾರು ಬಾರಿ ಈ ಥರ ಆಗ್ತಾನೆ ಇತ್ತು. ಒಂದು 5 ದಿನ ಈ ಥರ ನಾವು ನೋಡಿದ್ವಿ. ಆದರೆ ನಮಗೆ ಸೇಫ್ಟಿ ಅಂತ ಏನು ಕೊರತೆ ಇರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಫೋನ್ ಮಾಡಿದ್ರು, ಏನು ಸಹಾಯ ಬೇಕಿದ್ರು ಕೇಳಿ ಅಂತ ಹೇಳಿದ್ರು. ಇಲ್ಲಿನ ಚೀಫ್ ಸೆಕ್ರೆಟರಿ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಬರೆದು, ಅಲ್ಲಿಂದ ಇಂಡಿಯನ್ ಎಂಬೆಸಿ, ಇಸ್ರೇಲ್ ಕಾನ್ಸುಲೇಟು ಮತ್ತು ಬಿಪ್ಯಾಕ್ ಸಂಸ್ಥೆ, ರಘು ಅಂತ ಇಲ್ಲಿದ್ದಾರೆ ಬಿಪ್ಯಾಕ್ ಸಂಸ್ಥೆಯವರು, ಇವರು ಭಾಳ ಕೋಆರ್ಡಿನೇಟ್ ಮಾಡಿ ಸತತವಾಗಿ ಪ್ರಯತ್ನ ಮಾಡಿ, ನಾವು ಅಂದ್ಕೊಂಡ್ವಿ 20 ದಿನ ತಗಲ, ಯಾಕಂದ್ರೆ ಯುದ್ಧ ನಿಲ್ಲಲ್ವಲ್ಲ, ಅಲ್ಲಿ ತುರ್ತು ಪರಿಸ್ಥಿತಿ ವಾಪಸ್ ತಗೊಳ್ಳಲ್ಲ ಅವರು, ವಿಮಾನ ಹಾರಾಟ ಆಗಲ್ಲ, ಹೇಗೆ ಹೋಗೋದು ವಾಪಸ್ಸು?